Hello dear students, welcome to G R P classes. So ನಿರ್ದೇಶಿಸುವಿಕೆ ವ್ಯವಹಾರ ಅಧ್ಯಯನದ ನಿರ್ದೇಶಿಸುವಿಕೆ ಚಾಪ್ಟರ್ನ ಇದ್ದೀವಿ. ಇವತ್ತಿನ ದಿನ ನಮ್ಮದು ಮೂರನೇ ದಿನ. ಸೊ ಬೇಗ ಬೇಗ ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. ಕ್ಲಾಸನ್ನು Tarun first B com class ಮಾಡಿ, ಬಿ ಕಾಮ್ ಕ್ಲಾಸು ಸ್ಟಾರ್ಟ್ ಮಾಡಬೇಕು. ನವಂಬರಲ್ಲಿ ಎಕ್ಸಾಮ್ ಇರ್ಬೋದು ಆರ್ ಸಿ ಯು ಯೂನಿವರ್ಸಿಟಿಗೆ, ಆದಷ್ಟು ಬೇಗ ಸ್ಟಾರ್ಟ್ ಮಾಡಿ. ಸೊ ಟೆಲಿಗ್ರಾಮ್ ಗ್ರೂಪಿಗೆ ಲಿಂಕನ್ನು ಸೆಂಡ್ ಮಾಡಿ, ಆ ಲಿಂಕನ್ನು ಕ್ಲಿಕ್ ಮಾಡಿ. Mehboob hi sir, hi Mehboob. So ಇವತ್ತು ನಿರ್ದೇಶಿಸುವಿಕೆಯಲ್ಲಿ ಏನು ಕಲಿಯುವುದು ಸರ್ ಅಂದರೆ, ನಿರ್ದೇಶಿಸುವಿಕೆಯ ಏನು ಮೂಲಾಂಶಗಳು ಇದಾವಲ್ಲ, ಆ ಮೂಲಾಂಶಗಳಲ್ಲಿ ಮೊದಲನೇದು ಬರ್ತದೆ ಯಾವುದು ಅಂತಂದರೆ ಮೇಲ್ವಿಚಾರಣೆ. ಸೊ ಮೇಲ್ವಿಚಾರಣೆ ಎಂದರೆ ಏನು ಅಂತೇಳಿ ಇವತ್ತು ಕಲಿಯೋದು, ಹಾಗೆ ಮೇಲ್ವಿಚಾರಣೆಯ ಪ್ರಾಮುಖ್ಯತೆ ಏನು ಅಂತ ಹೇಳ್ಕೊಂಡು ಇವತ್ತಿನ ಕ್ಲಾಸ್. ಎಸ್, ಸೊ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಏಟ್ ತರ್ಟಿ ಅಂತ ಹೇಳಿದ್ದು ಏಟ್ ಫೋರ್ಟಿ ಒನ್ ಆಯಿತು, ಅದು ಲೇಟ್ ಆಯಿತು. ಸೊ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ನೋಡ್ರಪ್ಪ, ನಿರ್ದೇಶನದ ಮೂಲಾಂಶಗಳು ವೆರಿ ಇಂಪಾರ್ಟೆಂಟ್. ನಿರ್ದೇಶನದ ಮೂಲಾಂಶಗಳಲ್ಲಿ ಬರ್ತದೆ ನಿಮ್ಮದು ಮೂರು ಅಥವಾ ನಾಲ್ಕು ಬರ್ತದೆ. ಯಾವುದು ಸರ್ ಅಂದರೆ ಮೇಲ್ವಿಚಾರಣೆ, ಪ್ರೇರೇಪಣೆ, ನಾಯಕತ್ವ ಹಾಗೂ ಸಂವಹನ. Sampath Kumar hi sir, hi Sampath. So ನೋಡ್ರಿ, ನಿರ್ದೇಶಿ ನಿರ್ದೇಶನದ ಮೂಲಾಂಶಗಳಲ್ಲಿ ನಾಲ್ಕು ಬರ್ತವೆ. ಒಂದು ಮೇಲ್ವಿಚಾರಣೆ, ಪ್ರೇರೇಪಣೆ, ನಾಯಕತ್ವ ಮತ್ತು ಸಂವಹನ. ಸರ್ ಮೇಲ್ವಿಚಾರಣೆ ಅಂದ್ರೆ ಏನು ಸರ್ ಅಂದರೆ ಸೂಪರ್ವಿಷನ್ ಅಂತೇಳಿ. ಎಕ್ಸಾಮಲ್ಲಿ ಸೂಪರ್ವೈಸರ್ ಇರ್ತಾರಾ? ಸೊ ಎಕ್ಸಾಮಲ್ಲಿ ಸೂಪರ್ವೈಸರ್ ಏನು ಮಾಡ್ತಾರೆ ನಿಮಗೆ? ಅಬ್ಸರ್ವ್ ಮಾಡ್ತಾರೆ. ಏನು ಮಾಡಲ್ಲ ಅವರು. ಎಕ್ಸಾಮಲ್ಲಿ ಯಾವ ರೀತಿ ಎಕ್ಸಾಮ್ ಬರೀತಿರ್ತಾರೆ ಜಸ್ಟ್ ನೋಡ್ತಿರ್ತಾರೆ ಅವ್ರು. ಏನಾದರೂ ತಪ್ಪು ಘಟನೆಗಳನ್ನು ಮಾಡಿದರೆ ನೀವು ಅವ್ರಿಗೆ ಹೇಳ್ತಾರೆ ನಿಮಗೆ, ಏ ಆ ರೀತಿ ಮಾಡಬಾರ್ದು, ಕರೆಕ್ಟ್ ಬರಿ ಅಂತ ಹೇಳ್ಕೊಂಡು. ಸೊ ಮೇಲ್ವಿಚಾರಣೆ ಅನ್ನೋದು ಮ್ಯಾನೇಜರ್ ಏನು ಮಾಡ್ತಾನೆ, ವರ್ಕ್ ಪ್ಲೇಸಲ್ಲಿ ಎಂಪ್ಲಾಯೀಸ್ಗಳಿಗೆ ಮಾಡ್ತಾನೆ ಅಬ್ಸರ್ವೇಷನ್ ಮಾಡುವಂಥದ್ದು. ಇನ್ನು ಎರಡನೇದು ಬರ್ತದೆ ಯಾವುದು? ಪ್ರೇರೇಪಣೆ. ಪ್ರೇರೇಪಣೆ ಅಂದರೆ ಏನು ಸರ್? ಮೋಟಿವೇಶನ್ ಅಂತ.
ಮೋಟಿವೇಶನ್. ಎಂಪ್ಲಾಯೀಸ್ಗಳಿಗೆ ಏನು ಮಾಡೋದು? ಪ್ರೇರೇಪಣೆ ಮಾಡೋದು, ಮೋಟಿವೇಶನ್ ಮಾಡೋದು. ಕೆಲಸ ಮಾಡೋಕ್ಕೆ ಬರ್ತಿಲ್ಲ ಸರ್ ಅವನಿಗೆ, ಪಾಪ ಡಲ್ ಆಗಿದೆ, ನಾವು ವರ್ಕ್ ಯಾಕೋ ಸ್ಲೋ ಆಗಿದೆ ಅಂತಂದರೆ ಮೋಟಿವೇಶನ್ ಕೊಡೋದು, ಪ್ರೇರೇಪಣೆ ಬೂಸ್ಟ್ ಮಾಡುವಂಥ ಕೆಲಸ ಆಗ್ತದೆ. ಇನ್ನು ನಾಯಕತ್ವ, ಇದು ನಿರ್ದೇಶನದ ಮೂಲಾಂಶಗಳಲ್ಲಿ ಬರ್ತದೆ. ಒಳ್ಳೆಯ ಗುಡ್ ಲೀಡರ್ಶಿಪ್ ಕ್ವಾಲಿಟಿ ಇರಬೇಕು ಯಾರಿಗೆ? ಮ್ಯಾನೇಜರಿಗೆ. ಒಬ್ಬ ಒಳ್ಳೆಯ ನಾಯಕ ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟನ್ನು ಕ್ರಿಯೇಟ್ ಮಾಡ್ತಾನೆ. ಸೊ ನಾಯಕತ್ವದ ಗುಣ, ಈ ನಾಯಕತ್ವನೂ ಎಲ್ಲಿ ಬರ್ತದೆ? ನಿರ್ದೇಶನದ ಮೂಲಾಂಶಗಳಲ್ಲಿ ಬರ್ತದೆ. ಇನ್ನು ಸಂವಹನ, ಸಂವಹನ ಅಂದರೆ ಏನು? ಕಮ್ಯುನಿಕೇಷನ್, ಮಾತನಾಡುವಂಥದ್ದು ಶೈಲಿ ಯಾರದ್ದು? ಮ್ಯಾನೇಜರ್. ಇದು ಒಳ್ಳೆ ರೀತಿಯಲ್ಲಿ ಇರಬೇಕು. ಯಾವ ರೀತಿ ಇರಬೇಕು, ಸಂವಹನ ಅಂದರೆ ಏನು, ಯಾವ ರೀತಿ ಇರ್ತದೆ, ಅದನ್ನೆಲ್ಲ ಡೀಟೇಲ್ ಆಗಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸೊ ನಿರ್ದೇಶನದ ಮೂಲಾಂಶಗಳಲ್ಲಿ ಮೊದಲನೇದು ಬರೋದು ಯಾವುದು ಅಂದರೆ ಮೇಲ್ವಿಚಾರಣೆ. ಸೊ ಮೇಲ್ವಿಚಾರಣೆ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ಮೇಲ್ವಿಚಾರಣೆ ಎಂದರೇನು, ಮೇಲ್ವಿಚಾರಣೆಯ ಪ್ರಾಮುಖ್ಯತೆಯನ್ನು ನಾವು ನೋಡ್ತೀವಿ, ಆಯಿತಾ? ಸೊ ನೋಡ್ರಿ, ಮೇಲ್ವಿಚಾರಣೆ ಎಂದರೇನು ಅಂತ ಹೇಳ್ಕೊಂಡು ಈಗ ಟೂ ಮಾರ್ಕ್ಸಿಗೆ ಕ್ವಶನ್ ಕೇಳುತ್ತೆ. ಸೊ ಅದರ ಬಗ್ಗೆನೂ ಗಮನ ಇರಬೇಕು. ಸೊ ಮೇಲ್ವಿಚಾರಣೆ ಅಂದರೆ ಅಪೇಕ್ಷಿತ ಉದ್ದೇಶಗಳನ್ನು ಸಾಧಿಸಲು ನೌಕರರ ಪ್ರಯತ್ನಗಳನ್ನು ಮತ್ತು ಇತರ ಸಂಪನ್ಮೂಲಗಳನ್ನು ಮಾರ್ಗದರ್ಶಿಸುವ ಪ್ರಕ್ರಿಯೆ. ನೋಡ್ರಿ, ಅಪೇಕ್ಷಿತ ಗುರಿ ಅಂದರೆ ಉದ್ದೇಶ ಇರ್ತದ, ಒಂದು ಸಂಸ್ಥೆಯಲ್ಲಿ ಗುರಿ ಇರ್ತದ. ಆ ಗುರಿಯನ್ನು ಮುಟ್ಲಿಕ್ಕೆ ನೌಕರರ ಪ್ರಯತ್ನಗಳು ಭಾಳ ಇಂಪಾರ್ಟೆಂಟು. ಕೆಲಸ ಆಗಬೇಕು, ಒಂದು ಸಂಸ್ಥೆ ಮುಂದೆ ಬರಬೇಕು ಅಂದರೆ ಅದಕ್ಕೆ ಎಂಪ್ಲಾಯೀಸ್ಗಳು ಶ್ರಮ ಭಾಳ ಇಂಪಾರ್ಟೆಂಟ್ ಆಗ್ತದೆ, ಅವರ ಪ್ರಯತ್ನ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇತರ ಸಂಪನ್ಮೂಲಗಳನ್ನು ಮಾರ್ಗದರ್ಶಿಸುವ ಪ್ರಕ್ರಿಯೆ ಆಗಿದೆ. ನೋಡಿ, ಇವರಿಗೆ ಮಾರ್ಗದರ್ಶನ ನೀಡಕ್ಕೆ ಒಬ್ಬ ವ್ಯಕ್ತಿ ಬೇಕು. ಇವನಿಗೆ ನಾವು ವ್ಯವಸ್ಥಾಪಕ ಅಂತ ಹೇಳ್ತೀವಿ. ವ್ಯವಸ್ಥಾಪಕನು ಏನು ಮಾಡ್ತಾನೆ? ಈ ಕೆಲಸಗಾರರಿಗೆ ಮಾರ್ಗದರ್ಶನ ನೀಡ್ತಾನೆ. ಅವರ ಪ್ರಯತ್ನಗಳು, ಅವರು ಯಾವ ರೀತಿ ಕೆಲಸವನ್ನು ಮಾಡ್ತಿದ್ದಾರೆ, ಆ ಅಪೇಕ್ಷಿತ ಗುರಿಯನ್ನು ಮುಟ್ಟುವ ಸಲುವಾಗಿ ಇವನು ಮಾರ್ಗದರ್ಶನ ನೀಡ್ತಾನೆ. ನೋಡ್ರಿ, ಅಂದರೆ ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆ. ನೋಡಿ, ಸರಿಯಾದ ರೀತಿಯ ಸಂಪನ್ಮೂಲಗಳು ಬೇಕು. ಸಂಪನ್ಮೂಲಗಳಲ್ಲಿ ವಿಧಗಳು ಇದ್ದಾವೆ. ನೋಡ್ರಿ, ಸಂಪನ್ಮೂಲಗಳಲ್ಲಿ ಮೂರು ವಿಧ. ಒಂದು ಬೌದ್ಧಿಕ ಸಂಪನ್ಮೂಲ ಅಂತ ಹೇಳ್ತೀವಿ. ಬೌದ್ಧಿಕ ಸಂಪನ್ಮೂಲ ಅಂದರೆ ಈ ಮಷಿನರಿ ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ಇವೆಲ್ಲವೇನು ಬೌದ್ಧಿಕ ಅಂದ್ರೆ ಮಷಿನ್ಗಳು ಬೇಕು, ಹೌದಾ, ಫರ್ನಿಚರ್ಸ್ಗಳು ಬೇಕು, ಇವೆಲ್ಲ ಏನು ಬೌದ್ಧಿಕ ಸಂಪನ್ಮೂಲ. ಇನ್ನೊಂದು ಬರ್ತದೆ ಯಾವುದು? ಮಾನವ ಸಂಪನ್ಮೂಲ. ಮಾನವ ಅಂದ್ರೆ ಮನುಷ್ಯರು, ಒಂದು ಕೆಲಸವನ್ನು ಮಾಡಲಿಕ್ಕೆ ಎಷ್ಟು ಜನ ಕೆಲಸಗಾರರು ಬೇಕು, ಇದು ಮಾನವ ಸಂಪನ್ಮೂಲ. ಇನ್ನೊಂದು ಬರ್ತದೆ ಯಾವುದು ಅಂತಂದ್ರೆ ಹಣಕಾಸಿನ ಸಂಪನ್ಮೂಲ. ಹಣಕಾಸು, ಎಷ್ಟು ಹಣ ಬೇಕು ಒಂದು ಬಿಸ್ನೆಸ್ ಅನ್ನ ನಡೆಸಲಿಕ್ಕೆ ಅಥವಾ ಒಂದು ಕೆಲಸವನ್ನ ಆಗ್ಬೇಕಂದ್ರೆ ಎಷ್ಟು ಖರ್ಚಾಗ್ತದೆ, ಅದು ಹಣಕಾಸಿನ ಸಂಪನ್ಮೂಲ. ಈ ಮೂರೂ ಸಂಪನ್ಮೂಲಗಳನ್ನ ಅತ್ಯುತ್ತಮವಾಗಿ ಬಳಕೆ ಮಾಡ್ಕೊಳ್ಬೇಕು ಯಾರಂದ್ರೆ ಒಬ್ಬ ವ್ಯವಸ್ಥಾಪಕ, ಆಯ್ತಾ? ಮಾನವ ಸಂಪನ್ಮೂಲ, ಹಾಗೆ ಬೌದ್ಧಿಕ ಸಂಪನ್ಮೂಲ ಹಾಗೂ ಹಣಕಾಸಿನ ಸಂಪನ್ಮೂಲ, ಮೂರುಗಳನ್ನ ಅತ್ಯುತ್ತಮವಾಗಿ ಬಳಕೆ ಹಾಗೂ ಕಾರ್ಯ ಗುರಿಗಳ ಸಾಧನೆಗಾಗಿ ಅಧೀನರ, ಅಧೀನರು ಅಂದ್ರೆ ಯಾರು ಸರ್ ಅಂದ್ರೆ ಕೆಳಗಡೆ ಇರುವಂತ ಕೆಲಸಗಾರರು, ಕಾರ್ಯಗಳನ್ನ ಮೇಲುಸ್ತುವಾರಿ ಮಾಡುವುದು ಮತ್ತು ಸೂಚನೆಗಳನ್ನ ನೀಡುವುದು.
ಮೇಲ್ವಿಚಾರಣೆ ಎಂದರೆ ಆ ಸಂಪನ್ಮೂಲಗಳನ್ನು ಅತ್ಯುತ್ತಮವಾಗಿ ಬಳಕೆ ಮಾಡಿಕೊಳ್ಳುವುದು, ಕಾರ್ಯಗುರಿಗಳ ಸಾಧನೆಗಾಗಿ ಅಧೀನರ ಕಾರ್ಯಗಳನ್ನು ಮೇಲುಸ್ತುವಾರಿ. ಸರ್ ಮೇಲುಸ್ತುವಾರಿ ಅಂದರೆ ಏನು ಸರ್? ಮೇಲುಸ್ತುವಾರಿ ಎಂದರೆ ನೋಡುವಂಥದ್ದು. ಇವನು ಮೇಲು ಮೇಲಿರ್ತಾನೆ ಯಾರು? ಮ್ಯಾನೇಜರ್, ವ್ಯವಸ್ಥಾಪಕ. ಅವರನ್ನು ಕೆಲಸ ಹೆಂಗೆ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅದನ್ನು ಮೇಲುಸ್ತುವಾರಿ ಮಾಡುವಂಥದ್ದು, ಮತ್ತು ಅವರಿಗೆ ಸೂಚನೆ ನೀಡುವಂಥದ್ದು. ಏ ಹಿಂಗೆ ಮಾಡ್ರಪ್ಪ ಅಣ್ಣ, ಹಿಂಗೆ ಮಾಡ್ರಿ ಕೆಲಸ, ಆ ರೀತಿ ಅಲ್ಲ, ಈ ಸೂಚನೆಯನ್ನು ನೀಡುವಂಥದ್ದು ಏನಾಗಿದೆ? ಮೇಲ್ವಿಚಾರಣೆ ಆಗಿದೆ. ಮೇಲ್ವಿಚಾರಣೆಯು ನಿರ್ದೇಶಿಸುವಿಕೆಯ ಒಂದು ಮೂಲಾಂಶವಾಗಿದೆ. ಇದು ಸಂಘಟನಾ ವರ್ಗ ಶ್ರೇಣಿಯಲ್ಲಿ ಮೇಲ್ವಿಚಾರಕರು ನಿರ್ವಹಿಸುವ ಒಂದು ಕಾರ್ಯವಾಗಿದೆ. ನೋಡ್ರಿ, ಸಂಘಟನೆಯ ಶ್ರೇಣಿ ಇರ್ತದೆ, ಯಾವುದು? ಲೆವೆಲ್ಸ್ ಆಫ್ ಮ್ಯಾನೇಜ್ಮೆಂಟ್, ಹಂತಗಳು, ಉನ್ನತ ಹಂತ, ಮಧ್ಯಮ ಹಂತ, ಮತ್ತು ಇನ್ನೊಂದು ಬರ್ತದೆ ಯಾವುದು? ಕೆಳ ಹಂತ. ಇಲ್ಲಿ ಏನು ಮಾಡ್ತಾರೆ ವ್ಯವಸ್ಥಾಪಕರು ಯಾವ ರೀತಿ ಕೆಲಸ ಮಾಡಿಸ್ಕೊಳ್ಬೇಕು ಕೆಲಸಗಾರರ ಹತ್ರ ಹೇಳ್ಕೊಂಡು ಅವರು ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಇವರು ಉನ್ನತ ಹಂತದವರು ಮಧ್ಯಮ ಹಂತದವರ ಮೇಲ್ವಿಚಾರಣೆ ಮಾಡ್ತಾರೆ, ಮಧ್ಯಮ ಹಂತದವರು ಕೆಳ ಹಂತದವರ ಮೇಲ್ವಿಚಾರಣೆಯನ್ನ ಮಾಡ್ತಾ ಹೋಗ್ತಾರೆ. ಆಯ್ತಾ? ಸೊ ಮೇಲ್ವಿಚಾರಣೆ ಎಂದರೆ ಏನು ಅಂತ ಹೇಳ್ಕೊಂಡು ಎರಡು ಮಾರ್ಕ್ಸ್ ಕೇಳಿದ್ರೆ ನೀವು ಬರಿಬೇಕಾಗ್ತದೆ. ಇನ್ನು ಮೇಲ್ವಿಚಾರಣೆಯ ಪ್ರಾಮುಖ್ಯತೆಯನ್ನು ಇವತ್ತಿನ ಕ್ಲಾಸಲ್ಲಿ ಇದು ನಿಮಗೆ ಏಟ್ ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಸರ್, ಎಂಟು ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್, ಎಸ್, ಎಂಟು ಕೇಳುವಂತಹ ಕ್ವಶನ್ ಆಗಿದೆ. ಯಾವುದು? ಮೇಲ್ವಿಚಾರಣೆಯ ಪ್ರಾಮುಖ್ಯತೆ ಅಂತ ಹೇಳಿ ಕೇಳುತ್ತಾನೆ. ಸೊ ಏನು ಪ್ರಾಮುಖ್ಯತೆ, ಯಾಕೆ ಪ್ರಮುಖವಾಗೈತಿ ಮೇಲ್ವಿಚಾರಣೆ, ಯಾಕೆ ಬೇಕು ಸಂಸ್ಥೆ ಸಂಸ್ಥೆಯಲ್ಲಿ ಮೇಲ್ವಿಚಾರಣೆ ಇಲ್ಲ ಅಂದರೆ ಏನಾಗ್ತದೆ ಅಥವಾ ಯಾಕೆ ಬೇಕು, ಇದ್ರೆ ಏನಾಗ್ತದೆ ಅನ್ನೋದನ್ನು ನಾವು ನೋಡ್ತಾ ನೋಡ್ರಿ. ಮೇಲ್ವಿಚಾರಕನು ನೋಡ್ರಿ, ಇಲ್ಲಿ ಯಾವುದೇ ರೀತಿಯಾದಂಥ ಪಾಯಿಂಟ್, ಸೊ ಹಾಗೆ ಡೈರೆಕ್ಟ್ ಸೆಂಟೆನ್ಸ್ಗಳಿದ್ದಾವೆ. ಇದನ್ನು ಏನು ಮಾಡ್ಬೇಕು ಸರ್, ನಮ್ಮ ತಲೆಗೆ ಹೋಗ್ತಿಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕಪ್ಪ. ಸೊ ಅರ್ಥ ಮಾಡಿಕೊಂಡು ನೀವೇನು ಮಾಡಬೇಕಾಗ್ತದೆ, ಎಕ್ಸಾಮಲ್ಲಿ ಬರಿಬೇಕಾಗ್ತದೆ. ಸೊ ಕ್ಲಿಯರ್ ಆಗಿ ಡೀಟೇಲ್ ಆಗಿ ವಿತ್ ಎಕ್ಸಾಂಪಲ್ ನಾನು ನಿಮಗೆ ಅರ್ಥ ಮಾಡಿಸ್ತಾ ಹೋಗ್ತೀನಿ. ಸೊ ಅದೇ ರೀತಿಯಾಗಿ ನೀವು ನೋಟ್ಸ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ತಗೊಳ್ರಿ, ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಕ್ಲಾಸ್ ಆದ ನಂತರ ನೋಟ್ಸ್ ಮಾಡಿರಿ. ಅದೇ ರೀತಿ ನೀವು ಸ್ಟಡಿ ಮಾಡ್ತಾ ಹೋಗ್ರಿ, ಯಾಕಂದರೆ ಮಧ್ಯವಾರ್ಷಿಕ ಪರೀಕ್ಷೆಗಳು ಹತ್ತಿರವಿದ್ದಾವೆ. Rizwan Avati, hi sir, hi Rizwan. ನೋಡ್ರಿ, ಮೊದಲನೇ ಪ್ರಾಮುಖ್ಯತೆಯನ್ನು ನೋಡ್ತಾ ಹೋಗುವುದಾದರೆ ಮೇಲ್ವಿಚಾರಕನು ಕಾರ್ಮಿಕರೊಂದಿಗೆ ದೈನಂದಿನ ಸಂಪರ್ಕ ಮತ್ತು ಸ್ನೇಹ ಸಂಬಂಧವನ್ನ ಇರಿಸಿಕೊಳ್ಳುತ್ತಾನೆ. ನೋಡ್ರಿ, ಒಬ್ಬ ಮ್ಯಾನೇಜರ್ ಇದ್ದಾನೆ, ಒಬ್ಬ ಮೇಲ್ವಿಚಾರಕ ಸೂಪರ್ವೈಸಿಂಗ್ ಮಾಡ್ತಾನೆ ಅಂತಂದ್ರೆ ಈ ಸೂಪರ್ವೈಸರ್ ಏನ್ ಮಾಡ್ತಾನೆ ಅಂತಂದ್ರೆ ಈ ದಿನನಿತ್ಯ ಕೆಲಸ ಮಾಡುವಂಥ ಕಾರ್ಮಿಕರಿದ್ದಾರೆ ನೋಡ್ರಿ, ಕೆಳಗಡೆ ಇಮೇಜ್ ಇದೆ, ಇವರು ಕೆಲಸ ಮಾಡುವಂಥ ಕಾರ್ಮಿಕರು, ಇವರ ಜೊತೆ ಒಳ್ಳೆಯ ಸಂಪರ್ಕ ಇಟ್ಕೊಳ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಒಳ್ಳೆಯ ಸ್ನೇಹ ಸಂಬಂಧವನ್ನು ಇರಿಸಿಕೊಳ್ಳುತ್ತಾನೆ. ಒಬ್ಬ ಉತ್ತಮ ಮೇಲ್ವಿಚಾರಕನು ಕಾರ್ಮಿಕರಿಗೆ ಒಬ್ಬ ಮಾರ್ಗದರ್ಶಕ, ಸ್ನೇಹಿತ ಮತ್ತು ತತ್ವಜ್ಞಾನಿಯಂತೆ ನಡೆದುಕೊಳ್ಳುತ್ತಾನೆ. ಇವರಿಗೆ ಇವನೇ ಸ್ನೇಹಿತ. ಯಾರು ಮೇಲ್ವಿಚಾರಕ ಸೂಪರ್ವೈಸರ್ ಇದಾನಲ್ಲ, ಇವನೇ ಸ್ನೇಹಿತನಾಗಿರ್ತಾನೆ. ಮತ್ತೆ ಇವನೇ ಮಾರ್ಗದರ್ಶನವನ್ನು ನೀಡ್ತಾನೆ. ಮತ್ತು ಇವರಿಗೆ, ಯಾರಿಗೆ, ಕೆಲಸಗಾರರಿಗೆ ಈ ಮೇಲ್ವಿಚಾರಕನೇ ತತ್ವಜ್ಞಾನಿ. ನಮ್ಗೇನೋ ಗೊತ್ತಾಗ್ಲಿಲ್ಲ ಸರಿ, ಈ ಕಾರ್ಮಿಕರಿಗೆ ಏನೂ ಗೊತ್ತಾಗ್ಲಿಲ್ಲ ಅಂತಂದ್ರೆ ಇವನೇ ತತ್ವಜ್ಞಾನಿ, ಇವನ ಹತ್ರನೇ ಹೋಗ್ಬೇಕು. ಸರ್ ಇದು ಗೊತ್ತಾಗ್ತಿಲ್ಲ ಸರ್, ನಂಗೆ ಸ್ವಲ್ಪ ತಿಳಿಸಿಕೊಡಿ ಸರ್, ನಂಗೆ ಏನೋ ಇದು ಮಿಷಿನ್ ಆಪ್ರೇಟ್ ಆಗ್ತಿಲ್ಲ, ಬನ್ನಿ ಸರ್ ಸ್ವಲ್ಪ ನೋಡಿ ಸರ್. ಯಾರ ಹತ್ರ ಹೋಗ್ಬೇಕು? ಇವನ. ಹಾಗೆ ಇದು ಮೊದಲನೇ ಪ್ರಾಮುಖ್ಯತೆ ಆಗಿದೆ. ಏನು ಮೇಲ್ವಿಚಾರಣೆ ಮೊದಲನೇ ಪ್ರಾಮುಖ್ಯತೆ ಏನು ಅಂದರೆ, ಮೇಲ್ವಿಚಾರಕನು ಕಾರ್ಮಿಕರ ಕಾರ್ಮಿಕರೊಂದಿಗೆ ದೈನಂದಿನ ಸಂಪರ್ಕ ಮತ್ತು ಸ್ನೇಹ ಕೊಂಡಿರ್ತಾನೆ. ಒಬ್ಬ ಉತ್ತಮ ಮೇಲ್ವಿಚಾರಕನು ಕಾರ್ಮಿಕರಿಗೆ ಒಬ್ಬ ಮಾರ್ಗದರ್ಶಕನಾಗಿರ್ತಾನೆ, ಸ್ನೇಹಿತ ಕೂಡ ಆಗಿರ್ತಾನೆ, ಹಾಗೆ ತತ್ವಜ್ಞಾನಿಯಂತೆ ನಡೆದುಕೊಳ್ಳುತ್ತಾನೆ. ಎಲ್ಲ ನಂಗೆ ಗೊತ್ತಿದೆಯಪ್ಪ, ನಿಂಗೆ ಏನು ಬೇಕಾದರೂ ಕೇಳು, ನಾನು ಹೇಳ್ತೀನಿ ಅನ್ನುವಂತಹ ಮನೋಭಾವವನ್ನು ಹೊಂದಿರುವಂಥವನು ಯಾರು? ಮೇಲ್ವಿಚಾರಕನಾಗಿರ್ತಾನೆ. ಕ್ಲಿಯರ್? ಸೊ ನೆಕ್ಸ್ಟ್ ಅರ್ಷದ್ ಹಾಯ್. ಇನ್ನು ನೆಕ್ಸ್ಟ್ ಸೆಕೆಂಡು ಏನು ಪ್ರಾಮುಖ್ಯತೆಯನ್ನು ನೋಡ್ತಾ ಹೋಗೋದಾದ್ರೆ, ಎರಡನೇ ಪ್ರಾಮುಖ್ಯತೆ ಏನು ಅಂದರೆ, ಮೇಲ್ವಿಚಾರಕನು ನೌಕರರು ಮತ್ತು ವ್ಯವಸ್ಥಾಪನೆ ನಡುವೆ ಒಂದು ಕೊಂಡಿಯಂತೆ ಕೆಲಸ ಮಾಡುತ್ತಾನೆ. ನೋಡ್ರಿ, ಮೇಲ್ವಿಚಾರಣೆ ಎಲ್ಲಿ ಬ ಮೇಲ್ವಿಚಾರಕ ಎಲ್ಲಿ ಬರ್ತಾನೆ ಸರ್? ನೋಡ್ರಿ, ನೀವು ಹಂತಗಳನ್ನು ಕಲ್ತಿದ್ದೀರಿ ಒಂದನೇ ಚಾಪ್ಟ್ರಲ್ಲಿ. ನಿರ್ವಹಣೆಯ ಹಂತಗಳು ಉನ್ನತ ಹಂತ, ಮಧ್ಯಮ ಹಂತ ಮತ್ತು ಕೆಳ ಹಂತ ಐತಾ. ಕೆಳ ಹಂತದಲ್ಲಿ ಯಾರು ಬರ್ತಾರೆ? ಮೇಲ್ವಿಚಾರಕ ಬರ್ತಾನೆ, ಹೌದಾ? ಮೇಲ್ವಿಚಾರಕ ಏನ್ ಮಾಡ್ತಾನೆ? ನೌಕರರು ಮತ್ತು ವ್ಯವಸ್ಥಾಪನೆಯ ನಡುವೆ ಒಂದು ಕೊಂಡಿಯಂತೆ ಕೆಲಸ ಮಾಡುತ್ತಾನೆ. ನೋಡಿ, ಇವ ಮ್ಯಾನೇಜರ್ ಅದಾನ, ಪೆನ್ ಕಲರ್ ಚೇಂಜ್ ಮಾಡ್ತೀನಿ ಗೊತ್ತಾಗ್ಲಿಲ್ಲ ಅಂದ್ರೆ. ಸೊ ನೋಡ್ರಿ, ಇವ ಮ್ಯಾನೇಜರ್, ಹೌದಾ? ಇವ ಮ್ಯಾನೇಜರ್ ಅದಾನಲ್ಲ, ಇವ ಮ್ಯಾನೇಜರು ಏನ್ ಮಾಡ್ತಿದ್ದಾನೆ? ಇಲ್ಲಿ ಓನರ್ಸ್ ಕೂತ್ಕೊಂಡಿದ್ದಾರೆ, ಎಲ್ಲಿ? ಇಲ್ಲಿ ಟೇಬಲ್, ಹೌದಾ? ಇವರು ಓನರ್ಸ್ಗಳು, ಹಾಗೆ ಇವರೇನು ಕೆಲಸಗಾರರು, ಹೌದಾ? ಇವನು ಏನ್ ಮಾಡ್ತಾನೆ ಅಂದ್ರೆ ವ್ಯವಸ್ಥಾಪನೆಯ ನೌಕರರು ಮತ್ತು ವ್ಯವಸ್ಥಾಪನೆ, ವ್ಯವಸ್ಥಾಪನೆ ಅಂದರೆ ಮ್ಯಾನೇಜ್ಮೆಂಟು, ಹಾಗೆ ಕೆಲಸಗಾರರು, ಇವರ ನಡುವೆ ಕೊಂಡಿಯಂತೆ ಕೆಲಸ ಮಾಡ್ತಾನೆ. ಇವ್ರಿಗೆ ಏನಾದರೂ ಪ್ರಾಬ್ಲಮ್ ಆಯಿತು ಸರ್, ಇವರಿಗೆ ಇನ್ಕ್ರಿಮೆಂಟ್ ಬೇಕಾಗಿದೆ ಅಂತ ಹೇಳ್ತಿದ್ದಾನೆ ಎಲ್ಲಿ ಮ್ಯಾನೇಜ್ಮೆಂಟ್ ಹತ್ರ ಹೋಗಿ. ಸೊ ನೋಡ್ರಿ, ಈ ಮ್ಯಾನೇಜರ್ ಮೇಲ್ವಿಚಾರಕ ಏನಿದೆ, ಸೂಪರ್ವೈಸರ್ ಏನಿದಾನಲ್ಲ, ಇವನ ಕೆಲಸನೇ ಇದಾಗಿರ್ತದ. ಯಾರ್ದು? ಕೆಲಸಗಾರರು, ನೌಕರರು ದಿನನಿತ್ಯ ಎದ್ದ ತಕ್ಷಣ ನೋಡುವುದು ಬಾಸ್ ಯಾರಿಗೆ? ಇವರೇ ಬಾಸು, ಮೇಲ್ವಿಚಾರಕನೇ ನೌಕರರಿಗೆ ಬಾಸ್ ಆಗಿರ್ತಾನೆ. ಸೊ ಹಾಗಾಗಿ ಇವರು ಏನೇ ಕಷ್ಟಗಳಿರ್ಲಿ ಅಥವಾ ಏನೇ ತೊಂದರೆಗಳಿರ್ಲಿ ಯಾರಿಗೆ ಹೇಳ್ತಾರೆ? ಇದೇ ಮೇಲ್ವಿಚಾರಕನಿಗೆ ಹೇಳ್ತಾನೆ. ಮೇಲ್ವಿಚಾರಕ ಹೋಗಿ ಏನಿಗೆ ಹೇಳ್ತಾನೆ? ಬಾಸಿಗೆ ಹೋಗಿ ಹೇಳ್ತಿದ್ದಾನೆ, ಸರ್ ಹೀಗೆ ಪ್ರಾಬ್ಲಮ್ ಇದೆ ಸರ್, ಅವ್ರದ್ದು ಸ್ವಲ್ಪ ಸ್ಯಾಲ್ರಿ ಇನ್ಕ್ರಿಮೆಂಟ್ ಅಂತ ಸರ್, ಅವರು ಸ್ವಲ್ಪ ಸ್ಯಾಲ್ರಿ ಇನ್ಕ್ರಿಮೆಂಟ್ ಸರ್. ಈ ರೀತಿ ಕೊಂಡಿಯಂತೆ ಕೆಲಸವನ್ನ ಮಾಡ್ತಾ ಹೋಗ್ತಾನೆ ಯಾರು? ಮೇಲ್ವಿಚಾರಕ.
ಆತ ವ್ಯವಸ್ಥಾಪನೆಯ ಅಭಿಪ್ರಾಯಗಳನ್ನು ಕಾರ್ಮಿಕರಿಗೆ ಮತ್ತು ಕಾರ್ಮಿಕರ ಸಮಸ್ಯೆಗಳನ್ನು ವ್ಯವಸ್ಥಾಪಕರಿಗೆ ರವಾನಿಸುತ್ತಾನೆ. ಇವನು ಒಂಥರ ಬ್ರಿಡ್ಜ್ ಇದ್ದಂಗೆ, ಬ್ರೋಕರೇ ಬ್ರೋಕರ್ ಇದ್ದಂಗೆ ಇವನು. ಯಾರೋ ಮೇಲ್ವಿಚಾರಕ ಅವರಲ್ಲಿ ಮ್ಯಾ ಮ್ಯಾನೇಜ್ಮೆಂಟ್ ಏನಾದರೂ ಹೇಳ್ತಾ ಅದನ್ನು ತಗೊಂಡೋಗಿ ಯಾರಿಗೆ ಹೇಳ್ತಾನೆ? ಇವರಿಗೆ ಒಪ್ಪಿಸುವಂಥದ್ದು. ಇವರಿಂದ ಏನಾದರೂ ಸಮಸ್ಯೆಗಳಿತ್ತಾ ಅದನ್ನು ತಗೊಂಡೋಗಿ ಯಾರಿಗೆ ಒಪ್ಪಿಸ್ತಾನೆ? ಮ್ಯಾನೇಜ್ಮೆಂಟಿಗೆ ಒಪ್ಪಿಸುವಂಥ ಕೆಲಸ ಮಾಡ್ತಾನೆ, ಕೆಲಸವನ್ನು ಮಾಡ್ತಾನೆ. ಮೇಲ್ವಿಚಾರಕನ ಈ ಕಾರ್ಯವು ವ್ಯವಸ್ಥಾಪಕರು ಮತ್ತು ಕಾರ್ಮಿಕರು ಕಾರ್ಮಿಕರು ಅಥವಾ ನೌಕರರ ನಡುವಿನ ತಪ್ಪು ಗ್ರಹಿಕೆ ಸಂಘರ್ಷಗಳನ್ನು ತಪ್ಪಿಸ ಮಾಡ್ತದೆ. ನೋಡ್ರಿ, ಮೇಲ್ವಿಚಾರಕನ ಈ ಕಾರ್ಯ, ಈಗೇನು ಕೆಲಸ ಮಾಡ್ತಿದ್ದಾನಲ್ಲ, ಈ ಕಡೆಯಿಂದ ಆ ಕಡೆ ಟ್ರಾನ್ಸ್ಫರ್ ಮಾಡೋದು, ಆ ಕಡೆಯಿಂದ ಈ ಕಡೆ ಟ್ರಾನ್ಸ್ಫರ್ ಮಾಡೋದು ಮಾಹಿತಿಯನ್ನ, ಇದರಿಂದ ಒಂದಿಷ್ಟು ತಪ್ಪು ಗ್ರಹಿಕೆಯನ್ನು ಮಾಡ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಎಂಪ್ಲಾಯೀಸ್ಗಳು, ಕೆಲಸಗಾರರು ಏನು ಮಾಡಿರ್ತಾರೆ ಅಂದರೆ, ಮ್ಯಾನೇಜರ್ ಇವನನ್ನು ತಪ್ಪು ತಿಳ್ಕೊಂಡಿರ್ತಾರೆ, ಯಾರನ್ನ ಬಾಸನ್ನು ತಪ್ಪು ತಪ್ಪು ತಿಳ್ಕೊಂಡಿರ್ತಾರೆ. ಇವನು ಅವ್ರಿಗೆ ತಿಳಿಸಿದ, ಏ ಹಂಗಲ್ಲಪ್ಪ, ಅವರು ಭಾಳ ಒಳ್ಳೆಯವರಿದ್ದಾರೆ, ನಿಮ್ಗದು ನಿಮ್ಗೆ ಗೊತ್ತಾಗ್ತಿಲ್ಲ, ಈ ರೀತಿ ಅವರೆಲ್ಲ ನಿಮ್ಗೆ ಇನ್ಕ್ರಿಮೆಂಟ್ ಮಾಡ್ತಾರೆ, ಸ್ವಲ್ಪ ಪ್ರಾಬ್ಲಮ್ ಇದೆ ಅವರದ್ದು ಸ್ವಲ್ಪ. ಇವನು ಏನು ಮಾಡ್ತಾನೆ, ತಪ್ಪು ಗ್ರಹಿಕೆ ಏನೋ ಅರ್ಥ ಮಾಡ್ಕೊಂಡಿರ್ತಾರಲ್ಲ, ಅಥವಾ ಸಂಘರ್ಷಗಳು ಸ್ವಲ್ಪ ಕಾನ್ಫ್ಲಿಕ್ಟ್ ಆಗ್ತಿರ್ತದೆ, ಜಗಳ ಆಗುವಂಥ ಪರಿಸ್ಥಿತಿ ಇರ್ತದಲ್ಲ, ಆ ಪರಿಸ್ಥಿತಿಯನ್ನು ತಪ್ಪಿಸಲು ಸಹಾಯ ಮಾಡ್ತಾನೆ ಅಂದರೆ ಈ ಮೇಲ್ವಿಚಾರಕ. ಇದು ಎರಡನೇ ಪ್ರಾಮುಖ್ಯತೆ ಆಗಿರ್ತದೆ. ಸರ್ ಇಷ್ಟೆಲ್ಲ ಬರಿಬೇಕಾ ಸರ್? ನೋಡ್ರಪ್ಪ, ನೀವು ಸಿಂಪಲ್ ಆಗಿ ಬರಿತೀರಿ. ಮೇಲ್ವಿಚಾರಕನು ನೌಕರರು ಮತ್ತು ವ್ಯವಸ್ಥಾಪನೆಯಂತೆ ಕೆಲಸ ಮಾಡುತ್ತಾನೆ. ಒಂದು ಸೆಂಟೆನ್ಸ್ ಅಂದರೆ ಮಿಡಲ್ ಆಗಿರ್ತಾನೆ ಇವನು. ನೌಕರರ ಕಾರ್ಮಿಕರ ಸಮಸ್ಯೆಗಳನ್ನು ವ್ಯವಸ್ಥಾಪಕರಿಗೆ ರವಾನಿಸುವುದು, ವ್ಯವಸ್ಥಾಪನೆಯ ಮಾಹಿತಿಗಳನ್ನು ರ ನೌಕರರಿಗೆ ರವಾನಿಸುವುದು ಇವನ ಕೆಲಸವಾಗಿರ್ತದೆ. ಮತ್ತು ನೌಕರರಲ್ಲಿ ತಪ್ಪು ಗ್ರಹಿಕೆ ಏನಾದರೂ ಇದ್ದರೆ ಅವುಗಳನ್ನು ತಪ್ಪಿಸಲು ಮಾಡುತ್ತಾನೆ. ಕ್ಲೋಸ್. ಇಷ್ಟೇ ಅರ್ಥ ಮಾಡ್ಕೊಳ್ಬೇಕಪ್ಪ. ನೀವು ಬಾಯ್ ಹ್ಯಾಟ್ ಹೊಡೆದ್ರೆ ನಿಮಗೆ ಬರೀಲಿಕ್ಕೆ ಸಾಧ್ಯವೇ ಇಲ್ಲ. ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ರಿ, ನಿಮಗೆ ವಿತ್ ಇಮೇಜ್ ಮೂಲಕ ಎಕ್ಸ್ಪ್ಲೇನ್ ಮಾಡ್ತಿದ್ದೇನೆ. ಈ ರೀತಿ ಎಕ್ಸ್ಪ್ಲನೇಷನ್ ನಿಮ್ಗೆ ಸಿಗುವುದೇ ಇಲ್ಲ ವಿತ್ ಎಕ್ಸಾಂಪಲ್. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂದ್ರೆ ಒಂದಿಷ್ಟು ಆ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಂಡ್ರೆ ನೀವು ಆರಾಮ್ಸೆ ಕಣ್ಣು ಮುಚ್ಚಿ ಬರಿಬೋದು. ಇದೇ ನಿಮ್ಗೆ ಪ್ರಿಂಟ್ ಬರ್ತಿರ್ತದೆ. ನಾನು ಏನು ಪಾಠ ಮಾಡೋದು ಚಂದಕ್ಕೆ ನೀಟಾಗಿ ಕೇಳ್ತಿರಲ್ಲ, ಇದೇ ರೀತಿ ಎಕ್ಸಾಮಲ್ಲಿ ಕುತ್ಕೊಂಡಾಗ ಇದೇ ಪ್ರಿಂಟ್ ಬರ್ತದೆ. ಅಷ್ಟು ನೀಟಾಗಿ ಕುತ್ಕೊಂಡು ಕೇಳಬೇಕು ಕ್ಲಾಸು. ಆವಾಗ ನಿಮ್ಗೆ ಏನಾಗ್ತದೆ, ಮೈಂಡಿಗೆ ಹೋಗ್ತದೆ. ಸರ್ ಅಕೌಂಟೆನ್ಸಿ ಕ್ಲಾಸ್ ಇದೆಯಾ, ಇದೇನಾ ಸರ್? ಎಸ್, ನೋಡ್ತೇನಪ್ಪ. ಈಗ ಸ್ವಲ್ಪ ಟೈಮ್ ಭಾಳ ಲೇಟ್ ಆದರೆ ತೊಗೊಳ್ಳಲ್ಲ, ಸ್ವಲ್ಪ ಕಡಿಮೆ ಆದರೆ ನಾನು ತಗೊಳ್ತೀನಿ, ಆಯಿತಾ? ನೆಕ್ಸ್ಟ್ ನೋಡ್ರಿ, ಮೇಲ್ವಿಚಾರಕನು, ಇದು ಮೂರನೆಯ ಪ್ರಾಮುಖ್ಯತೆ ಆಗಿರ್ತದೆ. ಮೇಲ್ವಿಚಾರಕನು ತನ್ನ ನಿಯಂತ್ರಣದಲ್ಲಿರುವ ಕಾರ್ಮಿಕರೊಳಗೆ ತಂಡದ ಏಕತೆಯನ್ನು ಉಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾನೆ. ಮೇಲ್ವಿಚಾರಕ ತನ್ನ ನಿಯಂತ್ರಣದಲ್ಲಿರುವ ಕಾರ್ಮಿಕರೊಳಗೆ ತಂಡದ ಏಕತೆಯನ್ನು, ಸರಿ, ಏಕತೆ ಅಂದ್ರೆ ಏನು? ಯೂನಿಟಿ ಅಂತ ಹೇಳ್ತೀವಿ. ಯೂನಿಟಿ ಅಂದರೆ ಒಗ್ಗಟ್ಟು, ಉಳಿಸುವಲ್ಲಿ ಪ್ರಮುಖ ಪಾತ್ರ.
ಇಲ್ಲಿ ನೋಡ್ರಿ, ಇವನು ಮ್ಯಾನೆ ಮೇಲ್ವಿಚಾರಕ ಅಂದರೆ supervisor. Pavitra, hi sir, hi Pavitra. ನೋಡಿ, ಇವನು ಮೇಲ್ವಿಚಾರಕ. ಈ ಮೇಲ್ವಿಚಾರಕ ಏನು ಮಾಡ್ತಿದ್ದಾನೆ, ಇವನ ಅಂಡರಲ್ಲಿ ಒಂದಿಷ್ಟು ಕಾರ್ಮಿಕರು ಇದ್ದಾರೆ, ಅವನ ಕೆಲ ಅವನ ಕೆಳಗಡೆ ಒಂದಿಷ್ಟು ಕಾರ್ಮಿಕ. ಇವರಲ್ಲಿ ಒಂದಿಷ್ಟು ಜಗಳ ಆಡ್ತಿರ್ತಾವೆ, ಒಂದಿಷ್ಟು ಇವ್ರದೊಂದು ಗುಂಪು, ಇವ್ರದೊಂದು ಗುಂಪು. ಸರ್ ಅವರು ನಮ್ಗೆ ಅವ್ರು ಕಂಡ್ರೆ ಬರಲ್ಲ ಸರ್ ನಮಗೆ, ಅವರು ಬರೀ ಜಗಳ ಮಾಡ್ತಾರೆ ಸರ್ ನಮಗೆ, ಬರೀ ಇಂಥ ಕಂಪ್ಲೇಂಟ್ಗಳು ಇರ್ತಾವೆ. ಎಲ್ಲಿ, ಯಾರ ಹತ್ರ? ಈ ಮೇಲ್ವಿಚಾರಕನ ಹತ್ರ. ಸೊ ಇವನೇನು ಮಾಡ್ತಾನೆ ಅಂದ್ರೆ, ನೋಡ್ರಪ್ಪ ನೀವೆಲ್ಲ ನನ್ನ ಹತ್ರನೇ ಕೆಲಸ ಮಾಡಿ, ನೀವೆಲ್ಲ ಅಣ್ಣ ತಮ್ಮಂದಿದ್ದರ ಹಾಗೆ, ನೀವೆಲ್ಲರೂ ಒಗ್ಗಟ್ಟಿದ್ರೆ ಒಂದು ಒಳ್ಳೆ ರೀತಿ ಕೆಲಸ ಆಗ್ತದೆ, ನಾನು ಮ್ಯಾನೇಜ್ಮೆಂಟಿಗೆ ಒಳ್ಳೆ ಟೀಮ್ ಇದೆ ಅಂತ ಹೇಳಿ ಹೇಳ್ಬೋದು ಅಂತ ಹೇಳಿ ಅವ್ರ ಹತ್ರ ಏನು ಮಾಡ್ತಾನೆ, ಯೂನಿಟಿ, ಎಲ್ಲರೂ ಒಂದೇ ಅಪ್ಪ, ನೀವು ಆ ರೀತಿ ಮಾಡಕ್ಕೆ ಹೋಗ್ಬೇಕು, ಐಕ್ಯತೆಯನ್ನು ಉಳಿಸುವಲ್ಲಿ ಪಾತ್ರವನ್ನು ವಹಿಸುತ್ತೆ. ನೋಡ್ರಿ, ಮೇಲ್ವಿಚಾರಕನು ತನ್ನ ನಿಯಂತ್ರಣದಲ್ಲಿರುವ ಕಾರ್ಮಿಕರಿಗೆ, ಇವನ ಅಂಡರಲ್ಲಿ ಇದ್ದಾರೆ ನೋಡ್ರಿ ಕಾರ್ಮಿಕರು, ಎರಡು ಗುಂಪಾಗ್ಯಾವ ಇಲ್ಲಿ, ಇವ್ರು ಇವ್ರಿಗೆ ಕಂಡ್ರೆ ಆಗಲ್ಲ, ಇವ್ರು ಇವ್ರು ಕಂಡ್ರೆ ಆಗಲ್ಲ. ಅಂಥ ಟೈಮಲ್ಲಿ ಮ್ಯಾನೇಜರ್ ಇವ ಸೂಪರ್ವೈಸರ್ ಬಂದು ಹೇಳ್ತಾನೆ ಏನಂತ, ನೋಡ್ರಪ್ಪ ನೀವೆಲ್ಲರೂ ಒಂದೇ ಇದ್ದಂಗೆ, ನೀವೆಲ್ಲರೂ ಒಂದೇ, ನನ್ನ ಹತ್ರ ಕೆಲಸ ಮಾಡ್ತಿದ್ದೀರಲ್ಲ ಎಲ್ಲ ನೀವು ಒಂದೇ ಅಣ್ಣ ತಮ್ಮ ಇದ್ದಂಗೆ, ಹಂಗೆ ಮಾಡಬೇಡ್ರಿ, ಒಗ್ಗಟ್ಟಿರ್ಬೇಕು ನಿಮ್ಮಲ್ಲಿ, ಐಕ್ಯತೆಯನ್ನು ಉಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾನೆ. ಅವ್ರ ಹತ್ರ ಒಗ್ಗಟ್ಟನ್ನು ಬೆಳೆಸುವಂತಹ ಪಾತ್ರವನ್ನು ವಹಿಸುತ್ತಾನೆ ಯಾರು? ಮೇಲ್ವಿಚಾರಕ. ನೆಕ್ಸ್ಟು, ಅವನು ಆಂತರಿಕ ಭೇದಗಳನ್ನು ನಿವಾರಣೆ ಮತ್ತು ಕಾರ್ಮಿಕರಲ್ಲಿ ಸಾಮರಸ್ಯವನ್ನು ಉಳಿಸುತ್ತಾನೆ. ಆಂತರಿಕ ಭೇದಗಳು ಒಂದಿಷ್ಟು ಅವ್ರ ಮನಸ್ಸಿನಾಗಿರುವಂತಹ ಏನನ್ನು ಕೆಟ್ಟ ಭಾವನೆಗಳು ಇರ್ತಾವಲ್ಲ ಅಂಥವುಗಳನ್ನೆಲ್ಲ ಹೊಡೆದೋಡಿಸಿ ಎಲ್ಲರಲ್ಲಿ ಸಾಮರಸ್ಯವನ್ನು ಬೆಳೆಸುತ್ತಾನೆ. ಸಾಮರಸ್ಯ ಅಂದರೆ ಏನು ಸರ್? ಎಲ್ಲರೂ ಒಂದೇ, ಎಲ್ಲರೂ ಕೂಡಿ ಬೆಳೆಯುವಂಥದ್ದು, ಎಲ್ಲರೂ ಕೂಡಿ ಕೆಲಸ ಮಾಡುವಂಥದ್ದು, ಬೆಳೆಸುವಂಥದ್ದು ಕೆಲಸ ಯಾರು ಮಾಡ್ತಾರೆ? ಮೇಲ್ವಿಚಾರಕನು ಮಾಡುತ್ತಾನೆ. ಕ್ಲಿಯರ್? ಮತ್ತೆ ಪೆನ್ ಟ್ಯಾಬಿಗೆ ಏನಾಯಿತು? ಒಂದೇ ನಿಮಿಷ ಲೈವಲ್ಲೇ ಇರಿ. ಇದು ಪದೇ ಪದೇ ಪ್ರಾಬ್ಲಮ್ ಕೊಡ್ತದೆ ಕ್ಲಾಸ್, ಅಕೌಂಟೆನ್ಸಿ ಕ್ಲಾಸ್. ಹರ್ಷದ್, ನಾನು ನೋಡ್ತೇನೆ, ಟೈಮ್ ಲೇಟ್ ಆದ್ರೆ ತಗೊಳ್ಳಲ್ಲ, ಸ್ವಲ್ಪ ಬೇಗ ಮುಗೀತಂದ್ರೆ ಕ್ಲಾಸ್ ಖಂಡಿತ ತಗೊಳ್ತೀನಿ. ಅಕೌಂಟೆನ್ಸಿ ಕ್ಲಾಸ್ ಒಂದು ಪ್ರಾಬ್ಲಮ್ ಮಾಡಿಬಿಡೋಣ ಆಯಿತಾ? ಸ್ವಲ್ಪ ಲೇಟ್ ಆಗ್ತದೆ, ಆದರೆ ನೀವು ಎದ್ದಿರ್ಬೇಕಷ್ಟೇ. ಮಲ್ಕೋತೀನಿ ಅಂದ್ರೆ ಮತ್ತೆ ನಾನು ನೀವು ಎಚ್ಚರ ಇರ್ತೀರಿ ಅಂದರೆ ತಗೊ. ರಾಜೇಶ್ ರಾಜೇ ಖಾನ್ ಅವರ ಹುಡುಗ ಯಾವೂರಪ್ಪ ನಿಂದು? ರಾಜೇ ಖಾನ್. ಇವಾಗ ಮಾತಾಡ್ರಿ, ಯಾಕಂದರೆ ಸ್ವಲ್ಪ ಕೊಡ್ತೇನೆ, ಕ್ಲಿಯರ್ ಮಾಡ್ತೀನಿ. ಅಷ್ಟೊತ್ತಿಗೆ ಏನಾದ್ರು ಕೇಳೋದಿತ್ತು ಅಥವಾ ಏನಾದ್ರು ಡೌಟ್ಸ್ ಇದ್ದರೂ ಕೇಳ್ರಿ.
Yes, okay, I think voice clear ಇದೆ. I think voice clear ಇದೆ ಅಂತ ಹೇಳಿ ನೋಡ್ರಪ್ಪ, ಒಂದ್ಸರಿ ಚೆಕ್ ಮಾಡಿ ಹೇಳ್ಬಿಡ್ರಿ. ರೀಕನೆಕ್ಟ್ ಮಾಡಿದ್ದೀವಿ. ಎಸ್, ಸೊ ನೋಡ್ರಿ, ಇಲ್ಲಿ ಮೂರನೇ ಪಾಯಿಂಟ್, ಮೂರನೆಯ ಪ್ರಾಮುಖ್ಯತೆಯನ್ನು ನಾವು ನೋಡ್ತಾ ಇದ್ದೀವಿ, ಹೌದಾ? ಸೊ ಮೂರನೇ ಪ್ರಾಮುಖ್ಯತೆಯಲ್ಲಿ ಮೇಲ್ವಿಚಾರಕನು ಏನು ಮಾಡ್ತಾನೆ, ತನ್ನ ಅಧೀನಲ್ಲಿ ತನ್ನ ತಂಡದಲ್ಲಿರುವಂತಹ ಎಲ್ಲ ಕಾರ್ಮಿಕರ ಒಟ್ಟಿಗೆ ಏನು ಮಾಡ್ತಾನೆ, ಅವರಲ್ಲಿ ಏಕ್ಯತೆಯನ್ನ ಉಳ್ ಉಳಿಸುವಲ್ಲಿ ಪ್ರಮು ಪ್ರಮುಖ ಪಾತ್ರವನ್ನ, ಅಂದ್ರೆ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ರಪ್ಪ, ನೀವು ಜಗಳ ಆಡ್ಬೇಡ್ರಿ, ನಿಮ್ಮಲ್ಲಿ ಒಗ್ಗಟ್ಟು ಬೇಕು ಅಂತ ಹೇಳ್ಕೊಂಡು ಅವರಲ್ಲಿ ಒಳ್ಳೆಯ ಭಾವನೆಗಳನ್ನು ಮೂಡಿಸುವಲ್ಲಿ ಪ್ರಯತ್ನವನ್ನ ಪಡ್ತಾ ಹೋಗ್ತಾನೆ ಯಾರು? ಮೇಲ್ವಿಚಾರಕ. Next Jumain Banu Sthavar, hi sir, hi. Next ನೋಡ್ರಪ್ಪ, ನಾಲ್ಕನೆಯ ಪ್ರಾಮುಖ್ಯತೆ ನೋಡ್ತಾರೆ ಮೇಲ್ವಿಚಾರಕನು ನಿರ್ಧರಿತ ಗುರಿಗಳಿಗೆ ಅನು ಅನುಗುಣವಾಗಿ ಕಾರ್ಯನಿರ್ವಹಣೆಯಾಗಿರುವುದನ್ನು ಖಚಿತಪಡಿಸಿಕೊಳ್ಳುತ್ತಾನೆ. ನೋಡ್ರಿ, ನಿರ್ಧರಿತ ಗುರಿಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಣೆಯಾಗಿರುವುದನ್ನು ಖಚಿತಪಡಿಸಿಕೊಳ್ಳುತ್ತಾನೆ. ನೋಡಿ, ಇಲ್ಲಿ ಮ್ಯಾನೇಜರ್ ಇದ್ದಾನೆ. ಮ್ಯಾನೇಜರ್ ಏನು ಮಾಡ್ತಿದ್ದಾನೆ ಸರ್ ಅಂತಂದರೆ, ಮ್ಯಾನೇಜರ್ ಇದ್ದಾನೆ, ಮ್ಯಾನೇಜರ್ ಏನು ಮಾಡ್ತಿದ್ದಾನೆ, ಒಂದೊಂದು ಕೆಲಸವನ್ನು ನೀಡ್ತಾ ಇದ್ದಾನೆ, ನೀಡಿದ್ದಾನೆ ಆಲ್ರೆಡಿ. ಈಗ ಕೆಲಸ ಮಾಡ್ತಿದ್ದಾರೆ ಕಾರ್ಮಿಕರು. ಏನು ಮಾಡ್ತಾರೆ, ಇಲ್ಲಿಬ್ಬರು ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಸೊ ಈ ಕಾರ್ಮಿಕರು ಕೆಲಸವನ್ನ ಮಾಡ್ತಿದಾರಲ್ಲ, ಈ ಕಾರ್ಮಿಕರು ಗುರಿಯ ಕಡೆಗೆ ಕೆಲಸ ಮಾಡ್ತಿದ್ದಾರ, ಅದನ್ನು ಚೆಕ್ ಮಾಡಬೇಕು ಯಾರು? ಮೇಲ್ವಿಚಾರಕ. ಆ ಗುರಿ ನಾನು ಏನು ಹೇಳಿದ್ನಪ್ಪ ಆರ್ಡರು, ಆ ಆಜ್ಞೆಯ ಪ್ರಕಾರ ಕೆಲಸ ಮಾಡ್ತಿದ್ದಾರಾ? ನೋಡಿ, ಗುರಿಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಣೆಯಾಗಿರುವುದನ್ನು ಖಚಿತಪಡಿಸಿಕೊಳ್ಳುತ್ತಾನೆ. ಗುರಿಯ ಕಡೆಗೆ ಕೆಲಸ ಮಾಡ್ತಿದ್ದಾರೆ ಇವರು, ನಾ ಹೇಳ್ಕೊಟ್ಟ ಹಾಗೆ ಕೆಲಸ ಮಾಡ್ತಿದ್ದಾರೋ ಅಥವಾ ತಮ್ಮದೇ ರೂಟು ಬೇರೆ ರೂಟಲ್ಲಿ ಹಿಡಿದಿದ್ದಾರೋ, ಆ ಗುರಿಯನ್ನು ಮುಟ್ಟುವ ಸಲುವಾಗಿ ಕೆಲಸವನ್ನು ಮಾಡ್ತಿದ್ದಾರೋ ಇಲ್ಲವೋ ಅದನ್ನು ಖಾತರಿಪಡಿಸುತ್ತಾನೆ, ಖಚಿತಪಡಿಸುತ್ತಾನೆ ಯಾರು? ಮೇಲ್ವಿಚಾರಕ. ಆತ ಕಾರ್ಯ ಸಾಧನೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾನೆ ಮತ್ತು ತನ್ನ ಕಾರ್ಮಿಕರನ್ನು ಪರಿಣಾಮಕಾರಿಯಾಗಿ ಪ್ರೇರೇಪಿಸುತ್ತಾನೆ. ನೋಡ್ರಿ, ಇವನ ಅಂಡರಲ್ಲಿ ಕೆಲಸ ಮಾಡ್ತಿರೋ, ಇವ ಏನು ಹೇಳಿರ್ತಾನಲ್ಲ ಆ ಕೆಲಸವನ್ನು ಮಾಡ್ತಿದ್ದಾರೋ ಇಲ್ವೋ, ಕಾರ್ಮಿಕರು ನಾ ಹೇಳಿದ ಹಾಗೆ ಮಾಡ್ತಿದ್ದಾರೋ ಇಲ್ವೋ ಅದನ್ನು ಖಚಿತಪಡಿಸ್ಕೊಳ್ತಾನೆ. ಯಾಕಂದರೆ ಈ ಮೇಲ್ವಿಚಾರಕನ ಮೇಲೆ ಮಧ್ಯಮ ಹಂತ ಇರ್ತದ, ಮಧ್ಯಮ ಹಂತದವ್ರು ಇವನಿಗೆ ಕೇಳ್ತಾರೆ, ಕೆಳ ಹಂತದಲ್ಲಿ ಬರ್ತಾನೆ ಯಾರು ಮೇಲ್ವಿಚಾರಕ. ಇವನ್ ಕೇಳಿದಾಗ ಆ ಗುರಿಯ ಕಡೆಗೆ ಕೆಲಸ ಮಾಡ್ತಿದ್ದಾರೋ ಇಲ್ವೋ, ಅಂದ್ರೆ ಸಂಸ್ಥೆ ಗುರಿ ಬೇರೆ ಇರ್ತದೆ, ಇವ್ರು ಕೆಲಸ ಮಾಡೋದೇ ಬೇರೆ ಮಾಡ್ತಿದ್ದಾರೋ ಅಥವಾ ಆ ಗುರಿಯ ಕಡೆಗೆ ಕೆಲಸ ಮಾಡ್ತಿದ್ದಾರೋ ಅನ್ನೋದನ್ನು ಖಚಿತಪಡಿಸ್ಕೊಳ್ತಾನೆ. ಮತ್ತು ಇವನಿಗೆ ಬಹಳ ಜವಾಬ್ದಾರಿ ಇರ್ತದೆ ಯಾವ ರೀತಿ ಕೆಲಸವನ್ನು ಮಾಡಿಸ್ಕೊಳ್ಳುವಂಥದ್ದು. ಸೊ ಆತ ತನ್ನ ಕಾರ್ಮಿಕರನ್ನು ಪರಿಣಾಮಕಾರಿಯಾಗಿ ಪ್ರೇರೇಪಿಸ್ತಾನೆ ಆ ಗುರಿಯನ್ನು ಮುಟ್ಲಿಕ್ಕೆ. ನೋಡ್ರಪ್ಪ, ನಾಳೆ ಒಂದೇ ದಿನ ಲಾಸ್ಟ್ ದಿನ ಇದೆ ಕಣೋ, ಮಾತಾಡಲಿಕ್ಕೆ ನನಗೂ ಒಂದು ದಾರಿ ಆಗ್ತದ, ನಿಮ್ಗೆ ಇನ್ಕ್ರಿಮೆಂಟ್ ಸಲುವಾಗಿ ನಾನು ಮಾತಾಡಿಸ್ತೀನಿ ಮ್ಯಾನೇಜರ್ ಹತ್ರ ಹೋಗಿ ಅಂತ ಹೇಳ್ಕೊಂಡು ಮೇಲ್ವಿಚಾರಕ್ಕೆ ಏನು ಮಾಡ್ತಾನೆ, ಅವರನ್ನು ಮೋಟಿವೇಶನ್ ಮಾಡ್ತಾ, ಆಯಿತಾ. ಸೊ ಇದು ಏನಾಗ್ತದೆ, ನಾಲ್ಕನೇ ಪ್ರಾಮುಖ್ಯತೆ ಆಗಿರ್ತದೆ. Hi sir, I am Harshiya. Okay Harshiya. Smiling boy, hi sir, hi smiling. ಇನ್ನು ಐದನೆಯ ಪ್ರಾಮುಖ್ಯತೆಯನ್ನು ನಾವು ನೋಡ್ತಾ ಹೋಗೋದಾದರೆ, ಮೇಲ್ವಿಚಾರಕನು ಕಾರ್ಮಿಕರಿಗೆ ಮತ್ತು ನೌಕರರಿಗೆ ಉತ್ತಮ ಕಾರ್ಯನಿರತ ತರಬೇತಿಯನ್ನು. ಮೇಲ್ವಿಚಾರಕನಾದವ ಓನ್ಲಿ ಅವರಿಗೆ ಬರೀ ಕೆಲಸ ಹೇಗೆ ಮಾಡ್ತಿದ್ದಾರೆ ಅದನ್ನಷ್ಟೇ ನೋಡುವುದಲ್ಲ, ಮೇಲ್ವಿಚಾರಣೆ ಮಾಡುವುದಷ್ಟೇ ಅಲ್ಲ, ಕಾರ್ಮಿಕರಿಗೆ ಮತ್ತು ನೌಕರರಿಗೆ, ನೌಕರರು ಅಂದರೆ ಎರಡು ಒಂದೇ, ಅವರಿಗೆ ಉತ್ತಮ ಕಾರ್ಯನಿರತ ತರಬೇತಿ. ಕಾರ್ಯನಿರತ ತರಬೇತಿ ಅಂದರೆ ನಾವು ಸಿಬ್ಬಂದಿ ನಿರ್ವಹಣೆಯಲ್ಲಿ ಕಲ್ತಿದ್ದೀವಿ. ಕಾರ್ಯನಿರತ ಅಂದರೆ ಕೆಲಸವನ್ನು ಮಾಡ್ತಾ ಮಾಡ್ತಾ ಕೆಲಸವನ್ನು ಮಾಡ್ತಾ ಮಾಡ್ತಾ ತರಬೇತಿಯನ್ನು ನೀಡುವುದಕ್ಕೆ ನಾವು ಹೇಳ್ತೀವಿ ಕಾರ್ಯನಿರತ ತರಬೇತಿ ಅಂತ ಹೇಳ್ತೀವಿ. ಕಾರ್ಯನಿರತ ತರಬೇತಿಯನ್ನು ನೀಡುವುದು ಯಾರು ಅಂದರೆ ಇವನು. ಮೇಲ್ವಿಚಾರಕ ಏನು ಮಾಡ್ತಾನೆ, ನೋಡ್ರಪ್ಪ ನಿಮ್ಗೆ ಗೊತ್ತಾಗೋದಿಲ್ವಾ, ಬರ್ರಪ್ಪ ಇಲ್ಲಿ ಮಿಷಿನ್ ಹತ್ರ, ಇಲ್ಲಿ ನೋಡ್ರಿ, ನಿಂತು ನೋಡ್ರಿ, ನಾನು ಮಾಡಿ ತೋರಿಸ್ತೀನಿ ನಿಮ್ಗೆ ಒಂದು, ಅದೇ ರೀತಿ ಮಾಡ್ರಪ್ಪ ಅಂತ ಹೇಳ್ಕೊಂಡು ಅವರಿಗೆ ತರಬೇತಿಯನ್ನು ನೀಡ್ತಾನೆ. ಕೆಲಸ ಮಾಡ್ತಾ ಮಾಡ್ತಾ ಅವರಿಗೆ ಟ್ರೈನಿಂಗನ್ನು ಕೊಡ್ತಾ ಹೋಗುವಂಥದ್ದು. ಒಬ್ಬ ನುರಿತ ಪಾಂಡಿತ್ಯವುಳ್ಳ ಮೇಲ್ವಿಚಾರಕನು ದಕ್ಷ ಕಾರ್ಮಿಕರ ತಂಡ ರೂಪಿಸುವ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇರುವಂತಹ ಮೇಲ್ವಿಚಾರಕಿದ್ದಾನ. ಅವನೇನು ಮಾಡ್ತಾನೆ, ಒಳ್ಳೆಯ ಕಾರ್ಮಿಕರ, ದಕ್ಷ ಕಾರ್ಮಿಕರು, ದಕ್ಷತೆ ಅಂತ ಹೇಳಿ ಬಂದಿತ್ತು ನಿಮ್ಗೆ. ದಕ್ಷ ಅಂದ್ರೆ ಏನು ಸರ್? ಕೆಲಸವನ್ನ, ದಕ್ಷತೆ ಎಂದರೆ ಕೆಲಸವನ್ನ ಕಡಿಮೆ ಸಮಯದಲ್ಲಿ ಮತ್ತು ಪರಿಣಾಮಕಾರಿಯಾಗಿ ಒಳ್ಳೆ ರೀತಿಯಿಂದ ಸರಿಯಾದ ಸಮಯದಲ್ಲಿ ಮಾಡಿ ಮುಗಿಸೋದು. ಒಳ್ಳೆಯ ಕಾರ್ಮಿಕರ ತಂಡವನ್ನು ರೆಡಿ ಮಾಡಲಿಕ್ಕೆ ಆಗ್ತದೆ, ರೂಪಿಸಬಲ್ಲ ಅಂತ ಹೇಳಿದ್ದಾರೆ. ಒಬ್ಬ ಒಳ್ಳೆಯ ಎಕ್ಸ್ಪೀರಿಯನ್ಸ್, ನುರಿತ ಅಂದರೆ ಎಕ್ಸ್ಪೀರಿಯನ್ಸ್, ಅವನಿಗೆಲ್ಲ ಗೊತ್ತಿರುವಂಥವ ಮತ್ತು ಪಾಂಡಿತ್ಯವುಳ್ಳ, ಎಲ್ಲ ತರಬೇತಿ ಎಲ್ಲ ಹರಿದು ಕುಡಿದು ಬಿಟ್ಟಿರ್ತಾನವ, ಅಂತಹ ಮೇಲ್ವಿಚಾರಕ ಅವನ ಅಂಡರಲ್ಲಿರುವಂಥ ಕೆಲಸಗಾರರಿಗೆ ಒಳ್ಳೆಯ ತಂಡವನ್ನು ಕೊಡ್ಬೋದು. ಅಷ್ಟು ನೋಡಿ, ಕ್ರಿಕೆಟಲ್ಲಿಯೂ ಸಹ ಕೋಚ್ ಮೇಲೆ ಡಿಪೆಂಡ್ ಇರ್ತದೆ. ಕೋಚ್ ಚೆನ್ನಾಗಿದ್ದ ಅಂದ್ರೆ ಆ cricket team world cup win ಆಗ್ತದ, I P L win ಆಗ್ತದ, ಹೌದಾ? ಕೋಚ್ ಮೊದಲು ಮಾರ್ಗದರ್ಶಕ ಕೊಡುವವನು ಮೊದಲು ಮೇ ಮೇನ್ ಇಂಪಾರ್ಟೆಂಟು. ಒಳ್ಳೆಯ ಕೋಚ್ ಇದ್ದ ಅಂದ್ರೆ ಅವನೇನು ಮಾಡ್ತಾನೆ, ಒಳ್ಳೆಯ ಟೀಮನ್ನು ರೆಡಿ ಮಾಡಲಿಕ್ಕೆ ಆಗ್ತದ, ಒಳ್ಳೆಯ ತಂಡವನ್ನು ರೆಡಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಕ್ಲಿಯರ್? ಇನ್ನು ಆರನೆಯದು, ಆರನೆಯ ಕೊನೆಯ ಪ್ರಯೋಜನ ಆಗಿರ್ತದೆ ಇದು ಮೇಲ್ವಿಚಾರಣೆದು. ಮೇಲ್ವಿಚಾರಕ ನಾಯಕ ನಾಯಕತ್ವವು ಸಂಸ್ಥೆಯ ಕಾರ್ಮಿಕರ ಮೇಲೆ ಪ್ರಭಾವ ಬೀರುವಲ್ಲಿ ಪ್ರಮುಖ ಪಾತ್ರವನ್ನು. ನೋಡ್ರಿ, ಮೇಲ್ವಿಚಾರಕ ನಾಯಕತ್ವ, ಅವನ ನಾಯಕತ್ವ ಗುಣ ಏನಿದೆಯಲ್ಲ, ಲೀಡರ್ಶಿಪ್ ಕ್ವಾಲಿಟಿ, ಆ ಲೀಡರ್ಶಿಪ್ಪು ಸಂಸ್ಥೆಯ ಕಾರ್ಮಿಕರ ಮೇಲೆ ಅವನ ನೋಡಿ ಕಲಿತಾ ಇರ್ತಾರೆ ಯಾರು ಕೆಲಸಗಾರರು. ಸೊ ಇವ ಲೀಡರ್ ಬಹಳ ಚೆನ್ನಾಗಿದ್ದ ಅಂದ್ರೆ ಅವನ ಈ ಕೆಲಸಗಾರರ ಮೇಲೆ ಪರಿಣಾಮ ಬೀರ್ತಾ ಹೋಗ್ತದ. ಉತ್ತಮ ನಾಯಕತ್ವ ಗುಣಗಳನ್ನು ಹೊಂದಿರುವಂಥ ಮೇಲ್ವಿಚಾರಕನು ಕಾರ್ಮಿಕರಲ್ಲಿ ಹೆಚ್ಚಿನ ನೈತಿಕ ಸ್ಥೈರ್ಯವನ್ನು ಬೆಳೆಸುತ್ತಾನೆ. ಅಪ್ಪ, ಈ ರೀತಿ ಮಾಡ್ಬೇಕು ನೀವು. ಪಾಸಿಟಿವ್ ವರ್ಕ್ ಎನ್ವಿರಾನ್ಮೆಂಟ್ ಮಾಡ್ತಾ ಹೋಗ್ತಾನೆ, ಮೇಂಟೈನ್ ಮಾಡ್ತಾ ಹೋಗ್ತಾನೆ ಸಂಸ್ಥೆಯಲ್ಲಿ. ಈ ಇವನ್ ನೋಡಿದರೆ ಖುಷಿ ಆಗ್ಬೇಕು ಕೆಲಸಗಾರರಿಗೆ, ಏನಪ್ಪ ನಮ್ಮ ಸೂಪರ್ವೈಸರ್ ಇಷ್ಟು ಖುಷಿ ಖುಷಿಯಿಂದ ಕೆಲಸವನ್ನು ತಗೊಳ್ತಾನೆ, ಈ ಏನಪ್ಪ ನಮ್ಮ ಸೂಪರ್ವೈಸರ್ ನೋಡಿದರೆ ಕೆಲಸ ಮಾಡ್ಬೇಕು, ಆ ರೀತಿ ಪಾಸಿಟಿವ್ ಎನ್ ಎನ್ವಿರಾನ್ಮೆಂಟನ್ನು ಬಿಲ್ಡ್ ಮಾಡ್ತಾ ಹೋಗ್ತಾನೆ. ನೈತಿಕ ಸ್ಥೈರ್ಯವನ್ನು ಬೆಳೆಸುವಲ್ಲಿ ಸಾಧ್ಯ ಮಾಡ್ತಾನೆ ಯಾರು? ಇನ್ ಯಾರು? ಮೇಲ್ವಿಚಾರಕ. ಸೊ ಮೇಲ್ವಿಚಾರಕನ ನಾಯಕತ್ವನೂ ಬಹಳ ಇಂಪಾರ್ಟೆಂಟ್ ಆಗ್ತದ. ಇದು ಸಂಸ್ಥೆಯ ಕಾರ್ಮಿಕರ ಮೇಲೆ ಪರಿಣಾಮ ಬೀರ್ತದ. ಒಬ್ಬ ಸೂಪರ್ವೈಸರ್ ಕರೆಕ್ಟ್ ಇಲ್ಲ, ಸರಿಯಾಗಿ ಬರೀ ಕಿರಿಕಿರಿ ಕೊಡ್ತಾ ಇದ್ದ ಯಾರಿಗೆ, ಕೆಲಸಗಾರರಿಗೆ ಅಂತಂದ್ರೆ ಆ ಕೆಲಸಗಾರರು ಪಾಪ ಈ ಯಾವ ರೀತಿ ಕೆಲಸ ಮಾಡಬೇಕು? ಒಬ್ಬ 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 ಮೇಲ್ವಿಚಾರಕ ಇದ್ದಾನೆ, ಈ ಮೇಲ್ವಿಚಾರಕ ಬ ಪದೇ ಪದೇ ಬರುವುದು ಕೆಲಸಗಾರ, ಏ ಆ ಕೆಲಸ ಮಾಡಿಲ್ವಾ, ಈ ಕೆಲಸ ಮಾಡ್ರೋ, ಏನು ಹೇಳಿದ್ರೆ ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ, ನಿಮ್ಗೆ ಪೇಮೆಂಟ್ ಕಟ್ ಮಾಡ್ತೀನಿ, ಅದು ಮಾಡ್ತೀನಿ, ಈ ರೀತಿ ಮಾಡಿದರೆ ಕೆಲಸಗಾರ ಕೆಲಸ ಮಾಡೋಂಗಿಲ್ಲ. ಪ್ರೀತಿಯಿಂದ ಕೆಲಸವನ್ನು ಮಾಡಿಸ್ಕೊಳ್ಬೇಕಾಗ್ತದೆ ಒಬ್ಬ ಮೇಲ್ವಿಚಾರಕ. ಅದಕ್ಕೆ ಹೇಳ್ತಿದ್ದಾರೆ, ಉತ್ತಮ ನಾಯಕ ಗುಣಗಳನ್ನು ಹೊಂದಿರುವಂಥ ಮೇಲ್ವಿಚಾರಕನು ಕಾರ್ಮಿಕರಲ್ಲಿ ಹೆಚ್ಚಿನ ನೈತಿಕತೆ, ನೈತಿಕ ಸ್ಥೈರ್ಯವನ್ನು ಬೆಳೆಸುವಲ್ಲಿ ಸಾಧ್ಯವನ್ನ ಮಾಡ್ತಾನೆ ಯಾರು? ಈ ಮೇಲ್ವಿಚಾರಕ. ಸೊ ಇವೆಲ್ಲವೇನು ಸರ್ ಅಂದರೆ ಮೇಲ್ವಿಚಾರಣೆಯ ಪ್ರಾಮುಖ್ಯತೆಗಳು. ಕ್ಲಿಯರ್? ಸೊ ಮೇಲ್ವಿಚಾರಣೆಯ ಪ್ರಾಮುಖ್ಯತೆಗಳನ್ನು ವಿವರಿಸಿ ಅಂತ ಕೇಳಿದ್ರೆ ಎಂಟು ಮಾರ್ಕ್ಸಿಗೆ ಕೇಳಿದ್ರು ಬರಿಬೇಕಾಗ್ತದೆ, ಎಂಟು ಮಾರ್ಕ್ಸಿಗೆ ಏನು ಕೇಳಿದ್ರೆ ಬರಿಬೇಕಾಗ್ತದೆ ನೋಡಿ, ಆಯಿತಾ? Jyothi, hi sir. Hi Jyothi. Sir ನಾಳೇನು ಕ್ಲಾಸ್ ಮಾಡ್ತೀನಿ ಹೇಳಿ ಸರ್. ನಾಳೆನೂ ಮಾಡ್ತೀನಮ್ಮ, ನಾಳೆನೂ ಕ್ಲಾಸ್ ತೊಗೊಳ್ತೀನಿ. ಆಯಿತಾ? ಯಾವ ಊರಮ್ಮ ಜ್ಯೋತಿ ನಿಮ್ಮದು? ಆಯಿತಾ? ಸೊ ನೋಡಿರಿ, ಈ ರೀತಿ ಬರಿಬೇಕಾಗ್ತದೆ. ಯಾಕಂದರೆ ಇದಕ್ಕೆ ನಿಮಗೆ ಪಾಯಿಂಟನ್ನು ಕೊಟ್ಟಿಲ್ಲ. ನಾ ಏನು ಕೊಟ್ಟಿಲ್ಲ, line by line explanation. So line by line ಇದ್ದಾಗ ನೀವೇನು ಮಾಡಬೇಕು, ಕಾನ್ಸೆಪ್ಟನ್ನು ಅಂಡರ್ಸ್ಟ್ಯಾಂಡ್ ಮಾಡಬೇಕು. ಆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಈಸಿಯಾಗಿ ನೀವೇನು ಮಾಡಬೇಕು, ಬರೀತಾ ಹೋಗಬೇಕಾಗ್ತದೆ. ಮತ್ತೇನಿಲ್ಲ ಇದರಲ್ಲಿ, ಈಸಿ ಐತಿ. ಸೊ ಫಸ್ಟ್ ಇವತ್ತಿನ ಕ್ಲಾಸಲ್ಲಿ ನಾವು ಏನೇನು ಕಲ್ತೀವಿ, ಮೇಲ್ವಿಚಾರಣೆ ಎಂದರೆ ಏನು ಅಂತೇಳಿ ಕಲ್ತೀವಿ, ಮೇಲ್ವಿಚಾರಣೆ ಪ್ರಾಮುಖ್ಯತೆಯನ್ನು ನಾವು ಕಲ್ತೀವಿ, ಆಯಿತಾ? ಮತ್ತೆ ನಾಳೆ ತರಗತಿಯಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ಏ ಫೋರ್ ಬರ್ತದೆ ನಾಳೆಗೆ, ಆಯಿತಾ? ಸೊ ಅಲ್ಲಿವರೆಗೂ tata, take care, bye bye. Okay, accountancy class ನೋಡ್ತೇನಪ್ಪ ನಾನು.
ತಗೊಳ್ತೇನೆ, ಇಲ್ಲ ಅಂದರೆ. So thank you so much, bye. Mehboob, ಸ್ಥೈರ್ಯ ಎಂದರೆ ಏನು? ಸ್ಥೈರ್ಯ ಅಂದರೆ ಒಂಥರ ಏನು ಏನು ಹೇಳ್ತೀವಿ, ಸ್ಥೈರ್ಯ ಅಂದರೆ ಆತ್ಮಸ್ಥೈರ್ಯ ಅಂತ ಹೇಳ್ತೀವಿ. ಅಂದರೆ ಕಾನ್ಫಿಡೆಂಟ್ ಬಿಲ್ಡ್ ಮಾಡುವ ಲೆವೆಲ್ಗೆ ಕಾನ್ಫಿಡೆಂಟನ್ನು ಬಿಲ್ಡ್ ಮಾಡ್ತಾನೆ ಕೆಲಸಗಾರಿಗೆ. ಸೊ ಈಗ ಆತ್ಮಸ್ಥೈರ್ಯ ಆಯಿತು. ಆತ್ಮಸ್ಥೈರ್ಯ ಅಂದರೆ ಏನು? ಒಳ್ಳೆಯ ಕಾನ್ಫಿಡೆಂಟ್ ಅಂದರೆ ಕೆಲಸವನ್ನು ಮಾಡೋದಲ್ಲ ಸರ್, ನಂಗೆ ಮಾಡೋಕ್ಕಾಗಲ್ಲ ಸರ್ ಅಂತಿರ್ತಾನಲ್ಲ. ನಿಮಗೂ ಎಕ್ಸಾಮಲ್ಲಿ ನನಗೆ ಓದೋಕ್ಕಾಗಲ್ಲ ಸರ್, ಡಲ್ ಇದ್ದೀನಿ ಸರ್ ಅನ್ ಅನ್ನುವಾಗ ಒಬ್ಬ ಲೆಕ್ಚರರ್ ಬಂದು ಏನು ಮಾಡ್ತಾರೆ, ನಿಮಗೆ ಮೋಟಿವೇಶನ್ ಮಾಡ್ತಾರೆ. ಯಾವ ರೀತಿ ಮಾರ್ಗದರ್ಶನ ನೀಡ್ತಾರೆ ಅಂದರೆ, ಏ ನಿನ್ನ ಕೈಯಲ್ಲಿ ಎಲ್ಲ ಆಗುತ್ತೋ, ಚೆನ್ನಾಗಿ ಓದು. ಅವಾಗ ಏನಾಗ್ತದೆ, ಒಂದು ಒಂದು ಸ್ಥೈರ್ಯ ಹೀಗಾಗ್ತದೆ, ಕಾನ್ಫಿಡೆಂಟ್ ಬೂಸ್ಟ್ ಆಗ್ತಾ ಹೋಗ್ತದೆ. ಅದಕ್ಕೆ ಸ್ಥೈರ್ಯ ಅಂತ ಹೇಳ್ತೀವಿ. Next Jafar Sab, okay, so thank you so much, bye. ಮತ್ತೆ ನಾಳೆ ತರಗತಿ ಸಿಗೋಣ. ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡ್ತಾ ಹೋಗಿ, ಅವರು ಸಹ ಕಲಿತಾ ಹೋಗಲಿ, ಆಯಿತಾ? ಮತ್ತೇನಾದ್ರು ಕೇಳೋಗಿತ್ತಂದ್ರೆ ಕೇಳ್ರಪ್ಪ, ಮತ್ತೇನಾದ್ರು ಕೇಳಂಗಿತ್ತಂದ್ರೆ ಕೇಳ್ರಿ. Pavitra thank you, ಪ್ರಿನ್ಸಲ್ಲು thank you. So thank you so much. ಮತ್ತೆ ನಾಳೆ ತರಗತಿಯಲ್ಲಿ ಸಿಗ್ತಾ ಹೋಗೋಣ.